ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತಿನ ಈ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಒಂದು ಕ್ಷಣ ಯೋಚಿಸಿ, ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಪಾಪಾತ್ಮರು ಯಾರು? ಅದು ಗಂಡಸರ ಅಥವಾ ಹೆಂಗಸರ? ಈ ಪ್ರಶ್ನೆಗೆ ಉತ್ತರ ಹುಡುಕುವುದು ಬಹಳ ಕಷ್ಟ. ಆದರೆ ಇದೇ ಪ್ರಶ್ನೆಯನ್ನ ಇಟ್ಟುಕೊಂಡು ಒಮ್ಮೆ ಎರಡು ನಾಯಿಗಳು ಭಯಂಕರವಾಗಿ ಜಗಳವಾಡುತ್ತಿದ್ದವು. ಒಂದು ಗಂಡು ನಾಯಿ, ಇನ್ನೊಂದು ಹೆಣ್ಣು ನಾಯಿ. ಹೆಣ್ಣು ಮಕ್ಕಳೇ ಮಹಾಪಾಪಿಗಳು ಎಂದು ಗಂಡು ನಾಯಿ ವಾದಿಸಿದರೆ, ಇಲ್ಲ ಇಲ್ಲ, ಗಂಡು ಮಕ್ಕಳೇ ನಂಬಿಕೆ ದ್ರೋಹಗಳು ಎಂದು ಹೆಣ್ಣು ನಾಯಿ ವಾದಿಸಿತು. ಅವುಗಳ ಜಗಳ ಎಷ್ಟು ದೊಡ್ಡದಾಯಿತು ಎಂದರೆ ಅವು ತಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ ಬೇರೆ ಯಾರ ಬಳಿಯೂ ಅಲ್ಲ, ಸ್ವತಃ ದ್ವಾರಕಾಧೀಶನಾದ srikrishna ನ ಬಳಿಗೆ ಹೋದವು. ಹಾಗಾದರೆ ಆ ನಾಯಿಗಳು ಕೃಷ್ಣನ ಮುಂದೆ ಇಟ್ಟ ವಾದಗಳೇನು, ಅವು ಹೇಳಿದ ಆಘಾತಕಾರಿ ಕತೆಗಳೇನು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆ ಜಗದೊಡೆಯ srikrishna ನು ಕೊಟ್ಟ ಅಂತಿಮ ತೀರ್ಪು ಏನು? ಈ ವಿಡಿಯೋವನ್ನ ಕೊನೆಯವರೆಗೂ ಖಂಡಿತ ನೋಡಿ. ಈ ಕಥೆಯ ಕೊನೆಯಲ್ಲಿ ಪಾಪದ ನಿಜವಾದ ಸ್ವರೂಪ ಏನು ಎಂಬುದು ನಿಮಗೆ ತಿಳಿಯುತ್ತದೆ. srikrishna ನು ಕಿರುನಗೆ ಬೀರುತ್ತಾ ಮೊದಲು ಗಂಡು ನಾಯಿಯನ್ನ ಕೇಳಿದ, ನಿನ್ನ ವಾದವೇನು? ಹೆಣ್ಣು ಮಕ್ಕಳೇ ಏಕೆ ಪಾಪಾತ್ಮರು ಎಂದು ನಿರೂಪಿಸು ಎಂದು ಹೇಳುತ್ತಾನೆ. ಆಗ ಗಂಡು ನಾಯಿ ಒಂದು ಕಥೆಯನ್ನ ಹೇಳಲು ಪ್ರಾರಂಭಿಸಿತು. ಸ್ವಾಮಿ, ಉಗ್ರಸೇನ ಎಂಬ ರಾಜನಿದ್ದ. ಅವನ ಮಗ ಭೀಮಸೇನ ಮಹಾಶಕ್ತಿವಂತ, ಅಷ್ಟೇ ಅಂದಗಾರ. ಆತನ ಹೆಂಡತಿ ಸುಪ್ರಭಾ ಕೂಡ ಅಷ್ಟೇ. ಅವಳ ಸೌಂದರ್ಯವನ್ನ ಮೀರಿಸುವವರು ಯಾರೂ ಇರಲಿಲ್ಲ. ಆದರೆ ವಿಧಿಯಾಟ ಯಾವುದೋ ಒಂದು ವಿವಾದದಿಂದ ರಾಜ ಉಗ್ರಸೇನನು ಮಗ ಭೀಮಸೇನನಿಗೆ ರಾಜ್ಯದಿಂದ ಬಹಿಷ್ಕಾರ ಹಾಕುತ್ತಾನೆ. ರಾಜಭವನದಿಂದ ಹೊರಟ ಗಂಡನನ್ನ ನೋಡಿ ಸುಪ್ರಭಾ, ಪ್ರಭು, ನೀವು ಇಲ್ಲದೆ ಈ ಅರಮನೆಯಲ್ಲಿ ನನಗೇನು ಕೆಲಸ? ನನ್ನನ್ನ ಬಿಟ್ಟು ಹೋಗಬೇಡಿ, ನೀವು ಎಲ್ಲಿಗೆ ಹೋದರೂ ನಿಮ್ಮ ಜೊತೆಯಲ್ಲಿಯೇ ನಾನು ಬರುತ್ತೇನೆ ಎಂದು ಪಟ್ಟು ಹಿಡಿದು ಗಂಡನ ಜೊತೆ ದಟ್ಟವಾದ ಅಡವಿಗೆ ಹೊರಟಳು. ಅವರಿಬ್ಬರಿಗೂ ಕಾಡಿನಲ್ಲಿ ಒಂದು ಸಣ್ಣ ಮನೆ ಕಟ್ಟಿಕೊಂಡು ತುಂಬಾ ಅನ್ಯೂನ್ಯವಾಗಿ ವಾಸಿಸುತ್ತಿದ್ದರು. ಆದರೆ ಒಂದು ದಿನ ಸುಪ್ರಭೆಗೆ ಒಂದು ವಿಷ ಸರ್ಪ ಕಚ್ಚುತ್ತದೆ. ಆಕೆ ಸ್ಥಳದಲ್ಲಿಯೇ ಪ್ರಾಣ ಬಿಡುತ್ತಾಳೆ. ಭೀಮಸೇನನ ದುಃಖಕ್ಕೆ ಪಾರವೇ ಇರಲಿಲ್ಲ. ನೀನಿಲ್ಲದೆ ನಾನು ಬದುಕಲಾರೆ ಎಂದು ಅವಳಿಗಾಗಿಯೇ ಚಿತೆಯನ್ನ ಸಿದ್ಧಪಡಿಸಿ ತಾನು ಆ ಚಿತೆಗೆ ಆರಿ ಪ್ರಾಣ ಬಿಡಲು ನಿರ್ಧರಿಸುತ್ತಾನೆ. ಆದರೆ ಸ್ನೇಹಿತರೆ, ಸರಿಯಾಗಿ ಅದೇ ಸಮಯಕ್ಕೆ ಅಲ್ಲಿ ಒಂದು ಅದ್ಭುತ ಘಟನೆ ನಡೆಯಿತು. ಇದೇ ಕಥೆಯ ಅತಿ ದೊಡ್ಡ ತಿರುವು.
ಭೀಮಸೇನ ಚಿತೆಗೆ ಆರುವಷ್ಟರಲ್ಲಿ ಆಕಾಶದಿಂದ ಒಬ್ಬ ದೇವದೂತನು ಪ್ರತ್ಯಕ್ಷನಾಗುತ್ತಾನೆ. ಏ ಹುಚ್ಚ, ಸತ್ತವರಿಗಾಗಿ ಬದುಕಿರುವವರು ಸಾಯಬಾರದು, ಆದರೆ ನಿನ್ನ ಪ್ರೀತಿ ನಿಜವಾಗಿದ್ದರೆ ನಿನಗೊಂದು ಮಾರ್ಗವಿದೆ ಎನ್ನುತ್ತಾನೆ. ಭೀಮಸೇನ ದಾರಿ ಕೇಳಿದಾಗ ದೇವದೂತ ಹೇಳುತ್ತಾನೆ, ನಿನ್ನ ಪೂರ್ತಿ ವಯಸ್ಸು 80 ವರ್ಷ, ಈಗಾಗಲೇ 40 ವರ್ಷ ಕಳೆದಿದ್ದೀಯಾ, ಇನ್ನು ನಿನಗೆ 40 ವರ್ಷ ಆಯಸ್ಸು ಉಳಿದಿದೆ. ನಿನ್ನ ಹೆಂಡತಿ 30 ವರ್ಷ ಬದುಕಿದ್ದಾಳೆ. ನಿನ್ನ ಉಳಿದ 40 ವರ್ಷದ ಆಯಸ್ಸಿನಲ್ಲಿ ಅರ್ಧ ಅಂದರೆ 20 ವರ್ಷವನ್ನ ನಿನ್ನ ಹೆಂಡತಿಗೆ ದಾನ ಮಾಡಿದರೆ ಅವಳು ಈಗಲೇ ಬದುಕುತ್ತಾಳೆ. ಇದನ್ನ ಕೇಳಿದ ಭೀಮಸೇನ ಒಂದು ಕ್ಷಣವೂ ಯೋಚಿಸದೆ, ಸರಿ ಸ್ವಾಮಿ, ನನ್ನ ಅರ್ಧ ಆಯಸ್ಸನ್ನ ನನ್ನ ಪ್ರೀತಿಯ ಪತ್ನಿಗೆ ಕೊಡುತ್ತೇನೆ ಎನ್ನುತ್ತಾನೆ. ದೇವದೂತನು ಮಂತ್ರಿಸಿದ ನೀರನ್ನ ಕೊಟ್ಟು, ಈ ನೀರನ್ನ ಅವಳ ಮೇಲೆ ಹಾಕು, ಆದರೆ ನೆನಪಿಡು, ನಿನಗೆ ಎಂದಾದರೂ ಅವಳು ಬೇಡ ಎನಿಸಿದರೆ ನೀನು ಕೊಟ್ಟ ಆಯಸ್ಸನ್ನ ಮರಳಿ ಪಡೆಯಬಹುದು, ಆಗ ಅವಳು ಸಾಯುತ್ತಾಳೆ, ಈ ರಹಸ್ಯವನ್ನ ಅವಳಿಗೆ ಹೇಳಬೇಡ ಎಂದು ಹೇಳಿ ಮಾಯವಾಗುತ್ತಾನೆ. ಭೀಮಸೇನ ನೀರನ್ನ ಚೆಲ್ಲಿದ ತಕ್ಷಣ ಸುಪ್ರಭಾ ಎಚ್ಚರಗೊಳ್ಳುತ್ತಾಳೆ. ನೀನು ಗಾಢ ನಿದ್ರೆಯಲ್ಲಿದ್ದೆ ಎಂದು ಹೇಳಿ ನಡೆದ ಘಟನೆಯನ್ನ ಅವಳ ಬಳಿ ಮುಚ್ಚಿಡುತ್ತಾನೆ. ಪ್ರಾಣವನ್ನೇ ತ್ಯಾಗ ಮಾಡಿ ಹೆಂಡತಿಯನ್ನ ಬದುಕಿಸಿಕೊಂಡ ಆ ಪತಿ ಶ್ರೇಷ್ಠವಾಗಿರುತ್ತಾನೆ. ಆದರೆ ತನ್ನ ಅರ್ಧ ಆಯಸ್ಸನ್ನೇ ಕೊಟ್ಟ ಆ ಗಂಡನಿಗೆ ಆ ಹೆಂಡತಿ ಕೊಟ್ಟ ಪ್ರತಿಫಲ ಏನು ಗೊತ್ತಾ? ಕೇಳಿದರೆ ನಿಮ್ಮ ರಕ್ತ ಕುದಿಯುತ್ತದೆ. ಕೆಲವು ದಿನಗಳ ನಂತರ ಅವರು ಒಂದು ಋಷಿ ಆಶ್ರಮದ ಬಳಿ ವಿಶ್ರಾಂತಿ ಪಡೆಯುತ್ತಿದ್ದರು. ಭೀಮಸೇನನಿಗೆ ದಣಿವಾಗಿ ನಾನು ಪಕ್ಕದ ಬಾವಿಯಲ್ಲಿ ನೀರು ಕುಡಿದು ಬರುತ್ತೇನೆ ಎಂದು ಹೋಗುತ್ತಾನೆ. ಅದೇ ಸಮಯದಲ್ಲಿ ತಪಸ್ಸು ಮಾಡುತ್ತಿದ್ದ ಆ ಋಷಿಯನ್ನ ನೋಡಿ ಸುಪ್ರಭೆಯ ಮನಸ್ಸು ಚಂಚಲವಾಗುತ್ತದೆ. ಅವಳು ಆ ಋಷಿಯ ಸೌಂದರ್ಯಕ್ಕೆ ಮೈಮರೆತು, ಸ್ವಾಮಿ, ನನ್ನನ್ನ ಸ್ವೀಕರಿಸಿ, ನಾನು ನಿಮ್ಮ ಜೊತೆ ಇರಲು ಬಯಸುತ್ತೇನೆ ಎಂದು ಕೇಳುತ್ತಾಳೆ. ಆ ಋಷಿ ನಿನ್ನ ಗಂಡ ಜೊತೆಗಿರುವಾಗ ಅದು ಸಾಧ್ಯವಿಲ್ಲ ಎನ್ನುತ್ತಾನೆ. ಆಗ ಸುಪ್ರಭಾ, ನಾನು ನಿಮ್ಮ ಜೊತೆ ಇರಬೇಕಾದರೆ ಏನು ಮಾಡಬೇಕು ಎಂದು ಕೇಳಿದಾಗ ಆ ಋಷಿ, ನೀರನ್ನ ಕುಡಿಯಲು ಹೋಗಿರುವ ನಿನ್ನ ಗಂಡನನ್ನ ಅದೇ ಬಾವಿಗೆ ತಳ್ಳಿ ಕೊಂದು ಬಿಡು ಎಂದು ಹೇಳುತ್ತಾನೆ. ಸ್ನೇಹಿತರೆ, ನಂಬಲಿಕ್ಕೆ ಸಾಧ್ಯವಿಲ್ಲ. ಯಾವ ಗಂಡ ತನ್ನ ಆಯಸ್ಸನ್ನ ಕೊಟ್ಟು ಬದುಕಿಸಿದನೋ ಅದೇ ಗಂಡನನ್ನ ಈ ಸುಪ್ರಭಾ ಹಿಂದಿನಿಂದ ಹೋಗಿ ಬಾವಿಗೆ ನೂಕಿ ಬಿಡುತ್ತಾಳೆ. ಆ ಗಂಡು ನಾಯಿ srikrishna ನ ಬಳಿ ಹೇಳಿತು, ನೋಡಿದೆಯ ಕೃಷ್ಣ, ಪ್ರಾಣ ಉಳಿಸಿದ ಗಂಡನಿಗೆ ದ್ರೋಹ ಬಗೆದಳು, ತನ್ನ ಸುಖಕ್ಕಾಗಿ ಅವನನ್ನೇ ಕೊಲ್ಲಲು ಯತ್ನಿಸಿದಳು. ಅದಕ್ಕೆ ಹೇಳಿದ್ದು, ಈ ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳೇ ಅತಿ ದೊಡ್ಡ ಪಾಪಾತ್ಮರು.
ಗಂಡು ನಾಯಿಯ ಕತೆ ಕೇಳಿ ಸಭೆ ನಿಶ್ಶಬ್ದವಾಯಿತು. ಈಗ ಕೃಷ್ಣನು ಹೆಣ್ಣು ನಾಯಿಯ ಕಡೆ ತಿರುಗಿದ. ಈಗ ನಿನ್ನ ವಾದವೇನೋ? ಪುರುಷರೇ ಪಾಪಾತ್ಮರು ಎಂದು ನೀನು ಹೇಗೆ ನಿರೂಪಿಸುತ್ತೀಯಾ ಎಂದು ಕೇಳಿದನು. ಆಗ ಹೆಣ್ಣು ನಾಯಿ ತನ್ನ ಕಥೆಯನ್ನ ಶುರು ಮಾಡಿತು. ಸ್ವಾಮಿ, ಒಬ್ಬ ವ್ಯಾಪಾರಸ್ಥನ ಮಗನಿದ್ದ. ಅವನು ಪರಮ ಜೂಜುಕೋರ. ಜೂಜಾಡಿ ತನ್ನ ತಂದೆಯ ಆಸ್ತಿಯನ್ನೆಲ್ಲ ಕಳೆದುಕೊಂಡಿದ್ದ ಅವನಿಗೆ ದುಡ್ಡಿನ ಮೇಲೆ ವಿಪರೀತ ದುರಾಸೆ. ಆದರೆ ಅವನ ದುರಾಸೆ ಎಲ್ಲಿಯವರೆಗೂ ಹೋಯಿತು ಎಂದರೆ ಅವನು ತನ್ನ ದುರಾಸೆಗಾಗಿ ಒಂದು ಮದುವೆಯ ನಾಟಕವಾಡುತ್ತಾನೆ. ಹೌದು ಸ್ವಾಮಿ, ಆ ಯುವಕ ಮತ್ತೊಬ್ಬ ದೊಡ್ಡ ಧನವಂತ ವ್ಯಾಪಾರಿಯ ಮಗಳನ್ನ ವಿವಾಹ ಮಾಡಿಕೊಳ್ಳುತ್ತಾನೆ. ಯಾಕೆ ಗೊತ್ತಾ? ಅವಳ ಸೌಂದರ್ಯಕ್ಕಾಗಲಿ ಗುಣಕ್ಕಾಗಲಿ ಅಲ್ಲ, ಕೇವಲ ಅವಳ ಸಂಪತ್ತು ಮತ್ತು ಅವಳ ಮೈಮೇಲಿದ್ದ ಅಪಾರವಾದ ಆಭರಣಗಳಿಗಾಗಿ. ಮದುವೆಯಾದ ಕೆಲವು ದಿನಗಳ ನಂತರ ಆ ಯುವಕನು ತನ್ನ ಹೆಂಡತಿಯೊಂದಿಗೆ ಪ್ರಯಾಣ ಹೊರಡುತ್ತಾನೆ. ದಾರಿಯಲ್ಲಿ ಒಂದು ದಟ್ಟವಾದ ಅಡವಿ ಸಿಗುತ್ತದೆ. ಆಗ ಆ ಯುವಕನು ತನ್ನ ಹೆಂಡತಿಯ ಬಳಿ, ಪ್ರಿಯತಮೆ, ಈ ಕಾಡಿನಲ್ಲಿ ದರೋಡೆಕೋರರ ಭಯ ಹೆಚ್ಚು, ನಿನ್ನ ಮೈಮೇಲಿರುವ ಈ ಎಲ್ಲ ಆಭರಣಗಳನ್ನ ತೆಗೆದು ನನಗೆ ಕೊಡು, ನಾನು ಭದ್ರವಾಗಿ ಇಟ್ಟುಕೊಳ್ಳುತ್ತೇನೆ ಎಂದು ನಂಬಿಸುತ್ತಾನೆ. ಆ ಮುಗ್ಧ ಹೆಂಡತಿ ತನ್ನ ಗಂಡನನ್ನ ಸಂಪೂರ್ಣವಾಗಿ ನಂಬಿ ತನ್ನ ಮೈಮೇಲಿದ್ದ ಎಲ್ಲ ಚಿನ್ನ ವಜ್ರ ಆಭರಣಗಳನ್ನ ಕಳಚಿ ಅವನಿಗೆ ಕೊಡುತ್ತಾಳೆ. ಆದರೆ ಆ ಕ್ಷಣದಲ್ಲೇ ಆ ಗಂಡನು ತನ್ನ ನಿಜವಾದ ರಾಕ್ಷಸ ರೂಪವನ್ನ ತೋರಿಸುತ್ತಾನೆ. ಅವನು ಮಾಡಿದ್ದೇನು ಗೊತ್ತಾ? ಆಭರಣಗಳನ್ನೆಲ್ಲ ತೆಗೆದುಕೊಂಡ ತಕ್ಷಣ ಆ ಪಾಪಿ ಗಂಡನು ತನ್ನ ಹೆಂಡತಿಯ ಜೊತೆಯಲ್ಲಿದ್ದ ಸೇವಕನನ್ನ ಮೊದಲು ಕೊಂದು ಹಾಕುತ್ತಾನೆ. ನಂತರ ತನ್ನ ಹೆಂಡತಿಯ ಕೈ ಕಟ್ಟಿ ಪಕ್ಕದಲ್ಲಿ ಇದ್ದ ಒಂದು ಆಳವಾದ ಬಾವಿಗೆ ನೂಕಿ ಬಿಡುತ್ತಾನೆ. ಈಗ ಇವಳ ಸಂಪತ್ತೆಲ್ಲ ನನ್ನದಾಯಿತು ಎಂದುಕೊಂಡು ಆ ಆಭರಣಗಳೊಂದಿಗೆ ಅಲ್ಲಿಂದ ಪರಾರಿಯಾಗುತ್ತಾನೆ. ಆ ಹೆಣ್ಣು ನಾಯಿ ಕೃಷ್ಣನನ್ನ ಕೇಳಿತು, ಹೇಳು ಕೃಷ್ಣ, ಕೇವಲ ಸಂಪತ್ತಿಗಾಗಿ ಹಣಕ್ಕಾಗಿ ತನ್ನನ್ನ ನಂಬಿ ಬಂದ ಹೆಂಡತಿಯನ್ನೇ ಕೊಲ್ಲಲು ಯತ್ನಿಸಿದ ಇವನಿಗಿಂತ ದೊಡ್ಡ ಪಾಪಾತ್ಮ, ನಂಬಿಕೆ ದ್ರೋಹ ಬೇರೆ ಯಾರಿದ್ದಾರೆ? ಅದಕ್ಕೆ ಹೇಳಿದ್ದು, ಪುರುಷರೇ ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಪಾಪಾತ್ಮರು. ಎರಡು ಕತೆಗಳನ್ನ ಕೇಳಿದ srikrishna ನು ಮಂದಹಾಸ ಬೀರಿದ. ಅವನ ಮುಖದಲ್ಲಿ ಆಳವಾದ ಚಿಂತನೆ ಇತ್ತು. ಎರಡು ನಾಯಿಗಳು, ಈಗ ಹೇಳು ಕೃಷ್ಣ, ನಮ್ಮಿಬ್ಬರಲ್ಲಿ ಯಾರು ಸರಿ ಎಂದು ಕಾತರದಿಂದ ಕೇಳಿದವು. ಆಗ ಜಗದೊಡೆಯ srikrishna ನು ಇತಿಹಾಸದ ಅತಿ ಶ್ರೇಷ್ಠ ತೀರ್ಪನ್ನ ನೀಡಿದನು. ಸ್ನೇಹಿತರೆ, ಕೃಷ್ಣನು ಹೇಳಿದ ಈ ಒಂದು ಮಾತು ಇಂದಿಗೂ ಎಂದೆಂದಿಗೂ ಸತ್ಯ. ಇದೇ ಇವತ್ತಿನ ಈ ವಿಡಿಯೋದ ನಿಜವಾದ ತಿರುಳು. srikrishna ಹೇಳಿದನು, ಓ ಪ್ರಾಣಿಗಳೇ, ನೀವು ಹೇಳಿದ ಎರಡು ಕತೆಗಳು ನಿಜ.
ಒಬ್ಬಳು ತನ್ನ ಪ್ರಾಣ ಉಳಿಸಿದ ಗಂಡನಿಗೆ ದ್ರೋಹ ಮಾಡಿದಳು. ಇನ್ನೊಬ್ಬ ತನ್ನನ್ನ ನಂಬಿ ಬಂದ ಹೆಂಡತಿಗೆ ಸಂಪತ್ತಿಗಾಗಿ ಮೋಸ ಮಾಡಿದ. ಇಬ್ಬರು ಮಾಡಿದ್ದು ಮಹಾಪಾಪವೇ. ಆದರೆ ನಿಜವಾದ ಸತ್ಯವೇನೆಂದರೆ ಪಾಪವು ಅವರ ಲಿಂಗದಲ್ಲಿ ಇರಲಿಲ್ಲ. ಒಬ್ಬ ವ್ಯಕ್ತಿ ಪಾಪಿಯಾಗುವುದು ಅವನು ಗಂಡಸು ಅಥವಾ ಹೆಣ್ಣು ಎನ್ನುವುದರಿಂದಲ್ಲ. ಪಾಪ ನಿರ್ಧಾರವಾಗಿರುವುದು ಅವರ ಬುದ್ಧಿ, ಆಲೋಚನೆ ಮತ್ತು ಉದ್ದೇಶದಿಂದ. ಕೃಷ್ಣನು ವಿವರಿಸಿದನು, ಆ ಸುಪ್ರಭ ಪಾಪ ಮಾಡಿದ್ದು ಅವಳು ಹೆಣ್ಣು ಆಗಿರುವುದರಿಂದಲ್ಲ, ಅವಳ ಬುದ್ಧಿ ಕ್ಷಣಿಕ ಮೋಹದಿಂದ ಕುರುಡಾಗಿದ್ದಕ್ಕಾಗಿ. ಆ ವ್ಯಾಪಾರಿಯ ಮಗ ಪಾಪ ಮಾಡಿದ್ದು ಅವನು ಗಂಡಸು ಆಗಿದ್ದಕ್ಕಲ್ಲ, ಅವನ ಮನಸ್ಸು ದುರಾಸೆಯಿಂದ ತುಂಬಿ ಹೋಗಿದ್ದಕ್ಕೆ. ಯಾವುದೇ ಒಬ್ಬ ವ್ಯಕ್ತಿಯಾಗಲಿ, ಅವರು ಗಂಡೇ ಇರಲಿ ಅಥವಾ ಹೆಣ್ಣೇ ಇರಲಿ, ಯಾವುದೇ ಕೆಲಸವನ್ನ ಮಾಡುವ ಮೊದಲು ನಾನು ಮಾಡುತ್ತಿರುವ ಈ ಕೆಲಸ ಸರಿಯೇ, ಇದರಿಂದ ಬೇರೆಯವರಿಗೆ ನೋವಾಗುತ್ತದೆಯೇ ಎಂದು ಕೇವಲ ಒಂದು ಕ್ಷಣ ತಮ್ಮ ಮನಸ್ಸಾಕ್ಷಿಯನ್ನ ಕೇಳಿಕೊಂಡರೆ ಈ ಪ್ರಪಂಚದಲ್ಲಿ ಪಾಪವೇ ಇರುವುದಿಲ್ಲ. ಆಗ ಈ ಪ್ರಪಂಚವೆಲ್ಲವೂ ಶಾಂತಿಮಯವಾಗಿರುತ್ತದೆ. ಆದ್ದರಿಂದ ಗಂಡು ಹೆಣ್ಣು ಎಂದು ಜಗಳವಾಡುವುದನ್ನ ಬಿಟ್ಟು ನಿಮ್ಮ ಆಲೋಚನೆಗಳನ್ನ ಶುದ್ಧವಾಗಿಟ್ಟುಕೊಳ್ಳಿ ಎಂದು ಆ ಎರಡು ನಾಯಿಗಳಿಗೆ ಬೋಧಿಸಿದನು. ನೋಡಿದ್ರಲ್ಲ ಸ್ನೇಹಿತರೆ, ಪಾಪದ ನಿಜವಾದ ವಿಳಾಸ ಎಲ್ಲಿದೆ ಎಂದು srikrishna ನು ಎಷ್ಟು ಅದ್ಭುತವಾಗಿ ವಿವರಿಸಿದ್ದಾನೆ. ಪಾಪಿಗಳು ಗಂಡಸರೂ ಅಲ್ಲ ಅಥವಾ ಹೆಂಗಸರೂ ಅಲ್ಲ. ಪಾಪಿಗಳು ಕೆಟ್ಟ ಆಲೋಚನೆ ಮತ್ತು ದುರಾಸೆ ಉಳ್ಳವರು ಮಾತ್ರ. srikrishna ನು ಹೇಳಿದ ಈ ಮಹಾನ್ ಸತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಎರಡೂ ಕತೆಗಳಲ್ಲಿ ನಿಮಗೆ ಹೆಚ್ಚು ಆಘಾತ ತಂದ ಪಾತ್ರ ಯಾವುದು? ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ನಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರೆಯಬೇಡಿ ಮತ್ತು ಇದೇ ತರಹದ ಅದ್ಭುತ ಪೌರಾಣಿಕ ಕಥೆಗಳು ಮತ್ತು ಜೀವನದ ಸತ್ಯಗಳನ್ನ ತಿಳಿಯಲು ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ. ಸ್ನೇಹಿತರೆ, ಆರೋಗ್ಯದ ಮೇಲೆ ಗಮನವಿರಲಿ.